ಕನಕ ಭವನ ನಿರ್ಮಾಣಕ್ಕಾಗಿ 10% ಗೈಡೆನ್ಸ್ ವ್ಯಾಲ್ಯೂ ಆಕರಣೆ ಮಾಡಿ ಅದನ್ನು ಕೊಡಬೇಕು ಅಂಥೇಳಿ ಸಚಿವ ಸಂಪುಟ ನಿರ್ಣಯ ಮಾಡಿದೆ. ಅಲ್ಲ, ಅಜೆಂಡದಾಗಿದೆ, ಆದರೆ 10% ಅಂತ ನಾವು ಕ್ಯಾಬಿನೆಟ್ನವರು ಮಾಡಿದ್ದೀವಿ. ಮಂಡ್ಯ ಜಿಲ್ಲೆಯ ವಿಶ್ವೇಶ್ವರಯ್ಯ ಕಾಲುವೆ ಫಾರ್ಮ್ನಲ್ಲಿ ನೂತನವಾಗಿ ಪ್ರಾರಂಭಿಸಲಾಗಿರುವ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಥಮಿಕ ಹಂತಕ್ಕಾಗಿ 23 ಕೋಟಿ 25 ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಹೊಸ ಮೂಲಸೌಕರ್ಯ ಅಭಿವೃದ್ಧಿ, ದುರಸ್ತಿ ಮತ್ತು ನವೀಕರಣ ಕಾಮಗಾರಿಗಳನ್ನು ಕೈಗೊಳ್ಳೋದಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಲಾಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಕಾರವಾರ ವೈದ್ಯಕೀಯ ಕಾಲೇಜು ಆವರಣದಲ್ಲಿ ಕ್ಯಾನ್ಸರ್ ಕೇರ್ ಘಟಕದ ಸ್ಥಾಪನೆಗೆ ಅಗತ್ಯ ಇರತಕ್ಕಂಥ ಉಪಕರಣಗಳ ಖರೀದಿ ಮತ್ತು ನಿರ್ಮಾಣ ಕಾಮಗಾರಿಗಳನ್ನು ಒಟ್ಟು 31 ಕೋಟಿ 63 ಲಕ್ಷ ರೂಪಾಯಿ ಮೌಲ್ಯದ ಕಾಮಗಾರಿಗಳಿಗೆ ಆಡಳಿತಾತ್ಮಕ ಅನುಮೋದನೆ ನೀಡಲಾಗಿದೆ. ಉಪಕರಣಗಳು ಅಂತಂದರೆ all medical equipments. This is for tertiary cancer centre. ವಿದ್ಯುನ್ಮಾನ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸ್ಟಾರ್ಟಪ್ ಪಾಲಿಸಿ 2022-27ರ ಅಡಿಯಲ್ಲಿ 5 ವರ್ಷಗಳ ಅವಧಿಗೆ 80 ಕೋಟಿ ರೂಪಾಯಿಗಳ ಹಂಚಿಕೆಯೊಂದಿಗೆ ಪ್ರತಿ TBIಗೆ 10 ಕೋಟಿ ರೂಪಾಯಿ 8 ಟೆಕ್ನಾಲಜಿ ಬಿಸಿನೆಸ್ ಇನ್ಕ್ಯುಬೇಟರ್ಸ್ 2 2.0ಗಳನ್ನು ಸ್ಥಾಪಿಸುವ ಬಗ್ಗೆ TBI 2.0 ಅವುಗಳನ್ನು ಸ್ಥಾಪಿಸೋದು 8 ಟೆಕ್ನಾಲಜಿ ಬಿಸಿನೆಸ್ ಇನ್ಕ್ಯುಬೇಟರ್ಸ್ಗಳ ಸ್ಥಾಪನೆಗೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ಪ್ಲೀಸ್ ಸರ್, ಯಾಕಂದ್ರೆ ನೀವು ಇಂಥ ಚಂದ ಚಂದದ ಹೆಸರು ಇಟ್ಬಿಡ್ತೀರಿ, ನಮ್ಗೆ ಅರ್ಥವೇ ಆಗಲ್ಲ.
<laughs> ನೀವು ಕರ್ನಾಟಕ ಜನರಿಗೆ ಅರ್ಥೈಸ್ತೀರಿ ಅಂತ ನಾವು ತಿಳ್ಕೊಂಡಿರ್ತೀವಿ, ನೀವು ಹೆಂಗೆ ಅಂದರೆ ಏನು ಹೇಳಿ ನಾನು?
ನಿಮಗೆ ಅರ್ಥವಾಗಿ ಏನಾದ್ರು ನಮಗೆ ಬ್ರೀಫ್ ಮಾಡಿದ್ರೆ ನಮ್ಗೆ ಚಂದವಾಗಿ ಹೇಳಲಿಕ್ಕೆ ಬರ್ತದೆ. ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ನಮಗೆ ಗೊತ್ತಾಗುತ್ತೆ ಸರ್.
ಅಲ್ಲ, ನಿಮ್ಮ ಅಂದರೆ ಈ ಸ್ಟಾರ್ಟಪ್ಗಳೇನದಾವಲ್ಲ, ಇವುಗಳನ್ನು 5 ವರ್ಷಗಳ ಅವಧಿಗೆ 80 ಕೋಟಿ ರೂಪಾಯಿಯಷ್ಟು ಒಟ್ಟು ಯೋಜನಾ ವೆಚ್ಚದೊಳಗೆ ಪ್ರತಿ TBIಗೆ 10 ಕೋಟಿ ರೂಪಾಯಿಯಂತೆ ಅನುದಾನ ನೀಡಿ, ಹಣ ನೀಡಿ ಒಟ್ಟು 8 ಟೆಕ್ನಾಲಜಿ ಬಿಸಿನೆಸ್ ಇನ್ಕ್ಯುಬೇಟರ್ಸ್ಗಳನ್ನು ಸ್ಥಾಪನೆ ಮಾಡೋದಕ್ಕೆ, ಅಂದರೆ 5 ಇಯರ್ಸ್ ಅವ್ರದ್ದು ಪೀರಿಯಡ್ ಇರ್ತದೆ, ಅದನ್ನ ಸ್ಥಾಪನೆ ಮಾಡೋದಕ್ಕೆ ಸಚಿವ ಸಂಪುಟ ನಿರ್ಣಯ ಮಾಡಿದೆ.
ಸರ್, ಇದು ಎಲ್ಲಿ ಬರುತ್ತೆ ಸರ್? ಇದು ಇನ್ಕ್ಯುಬೇಟರ್ಸ್ ಎಲ್ಲವೂ ಬೆಂಗಳೂರಾ?
ಎಸ್, ಒಂದು ಸೆಕೆಂಡ್, ನಾನು I will tell you the places. ನೋಡ್ರಿ, ಅದನ್ನ ಇದ್ರಾಗ ಕೊಡಿ. ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ KSRP IRB ಘಟಕಗಳಿಗೆ ಪ್ರತ್ಯೇಕ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ರಚಿಸೋದ್ರ ಸಲುವಾಗಿ, ಅಂದರೆ ಈಗ KSRP ನೇಮಕಾತಿ ನಿಯಮಗಳೊಳಗೆ SSLC ಮೇಲೆ ರಿಕ್ರೂಟ್ಮೆಂಟ್ ಇತ್ತು. ಅದರ ಬದಲಾಗಿ ಅದನ್ನು PU ಮಟ್ಟದಲ್ಲಿ ಅದಕ್ಕೆ ಮಿನಿಮಮ್ ಕ್ವಾಲಿಫಿಕೇಷನ್ ಮಾಡಿ ಆ ರೀತಿ ಬದಲಾವಣೆಯನ್ನು KSRP ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಬದಲಾಯಿಸಿ ಅದಕ್ಕೆ ರಾಜ್ಯ ಸರ್ಕಾರ ತನ್ನ
ಅಂದ್ರೆ ಕಾನ್ಸ್ಟೇಬಲ್ ಆಗ್ಬೇಕಾದ್ರೆ PUC
ಸರ್,
PUC.
ಓದಿರ್ಲೇಬೇಕು.
S, ನಾವು
ವಯೋಮಿತಿ ಸಡಿಲಿಕೆ ಆಗುತ್ತೆ ಸರ್. ಹಂಗಿದ್ರೆ ಆ 2 ಇಯರ್ಸ್ ವಯೋಮಿತಿ ಸಡಿಲಿಕೆ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಕ್ವಾಲಿಫಿಕೇಷನ್ ಅಷ್ಟೇ. It is only qualification, it is only qualification. Kaveri IT cell ಹೆಸರಿನ ಇನ್ಹೌಸ್ ತಾಂತ್ರಿಕ ಅಭಿವೃದ್ಧಿ ವಿಭಾಗವನ್ನು ಮಾನವ ಸಂಪನ್ಮೂಲ ಸಂಸ್ಥೆಯಿಂದ ಹೊರಗುತ್ತಿಗೆಯ ಮೂಲಕ 5 ವರ್ಷದ ಅವಧಿಗೆ 69.13 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸ್ಥಾಪಿಸುವುದಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದೆ.
ಸರ್, ಇದ್ರದ್ದು ಇದು ಏನು ಸರ್ ಡೀಟೇಲ್ಸ್?
ಇದ್ರದ್ದು ನೋಡಿ, ಈ ತಂತ್ರಾಂಶ ಅಭಿವೃದ್ಧಿ, ವರ್ಧನೆ, ನಿರ್ವಹಣೆ ಮತ್ತು ತಾಂತ್ರಿಕ ಸಹಾಯಕ್ಕಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ, ನಮ್ಮ ಕಂದಾಯ ಇಲಾಖೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಕಾವೇರಿ IT cell ಹೆಸರಿನೊಳಗೆ ಇನ್ಹೌಸ್ ಟೆಕ್ನಾಲಜಿ ಡೆವಲಪ್ಮೆಂಟ್ ತಾಂತ್ರಿಕ ಅಭಿವೃದ್ಧಿ ವಿಭಾಗವನ್ನು ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆ ಪಾರದರ್ಶಕ ಕಾಯ್ದೆ ಹಾಗೂ ನಿಯಮಗಳ ಪ್ರಕಾರ, ಅಂದರೆ KTTP ಪ್ರಕಾರ ಮಾನವ ಸಂಪನ್ಮೂಲ ಸಂಸ್ಥೆಯಿಂದ ಹೊರಗುತ್ತಿಗೆಯ ಮೂಲಕ ಖಂಡಿಕೆ 3ರ ಕೋಷ್ಟಾಕದ ಪ್ರಕಾರ 5 ವರ್ಷ ಅವಧಿಗೆ 69 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸ್ಥಾಪಿಸೋದಕ್ಕೆ ಇವತ್ತು ನಾವು ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದೇವೆ.
IT initiatives in stamps registration.
One second.
Sir, ಇದು is it only For the IT initiatives of stamps and
Yes, IT initiative, this is for in-house technical development. This will be in revenue department. Manpower development, human resource development. ಅಲ್ಲ, ಕೇಳಿಲ್ಲ ನೀವು ಹೇಳಿದ್ದು. ಪಾರ್ಡನ್? ಇಲ್ಲಿವರೆಗೆ ಇರಲೇ ಇಲ್ಲ ಇದು. This is new thing. ಅಲ್ಲ, ಈಗ ಇದೇನು ಕಾವೇರಿ ಇದು ಮಾಡಿದ್ದಾರೆ, ಇದು ಇನ್ ಹೌಸ್ ಇದ್ದಿದ್ದು, ಇದು ಈಗ ಪ್ರಾರಂಭ ಆಗ್ತಾ ಇರೋದು. This is something to do with property registration software subject. ಕಂದಾಯ ಇಲಾಖೆಯೊಳಗೆ ನೈಋತ್ಯ ಮುಂಗಾರು ಅವಧಿಯಲ್ಲಿ ಭಾರೀ ಮಳೆ ಮತ್ತು ನದಿ ಪ್ರವಾಹದಿಂದ ಹಾನಿಗೊಳಗಾದ ಮೂಲ ಸೌಕರ್ಯಗಳ ಪುನರ್ನಿರ್ಮಾಣವನ್ನು ಕೈಗೊಳ್ಳಲು NDRF ಅಡಿಯಲ್ಲಿ 1,545 ಕೋಟಿ 23 ಲಕ್ಷ ರೂಪಾಯಿಗಳ ಆರ್ಥಿಕ ಸಹಾಯವನ್ನು ಕೋರಲು ಭಾರತ ಸರ್ಕಾರಕ್ಕೆ ಮತ್ತು ಪುನರ್ನಿರ್ಮಾಣ ಸರ್ಕಾರಕ್ಕೆ ಚೇತರಿಕೆ ಮತ್ತು ಪುನರ್ನಿರ್ಮಾಣ ರಿಕವರಿ ಆ್ಯಂಡ್ ಕನ್ಸ್ಟ್ರಕ್ಷನ್ ಸಲುವಾಗಿ ಮೆಮೊರಾಂಡಮ್ ಸಲ್ಲಿಸೋದಕ್ಕೆ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಇವತ್ತು ಅನುಮೋದನೆಯನ್ನು ನೀಡಿದೆ. ಅಂದರೆ ಹೇಳ್ತೇನೆ, I will tell you the details. ಇದೇನು ನೈಋತ್ಯ ಮುಂಗಾರು ಅವಧಿಯೊಳಗೆ ಭಾರೀ ಮಳೆಯಿಂದ ಹಾಗೂ ನದಿ ಪ್ರವಾಹದಿಂದ ಏನು ಲುಕ್ಸಾನಾಗಿದೆ, ಬೆಳೆ ಹಾನಿ ಅಲ್ಲದೆ lot of infrastructure is damaged. ಅದು ರಸ್ತೆ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಚೆಕ್ ಡ್ಯಾಮ್ಸ್ ಇರ್ಬೋದು, ಸಾರ್ವಜನಿಕ ಕಟ್ಟಡ ಇರ್ಬೋದು, ಇವೇನು ಲುಕ್ಸಾನಾಗಿವೆ. ಇವು ಸುಮಾರು 5,000 ಕೋಟಿಗಿಂತ ಹೆಚ್ಚು ಪ್ರಮಾಣದ ಆಸ್ತಿಗಳು, ಸರ್ಕಾರದ ಆಸ್ತಿಗಳು, ಸಾರ್ವಜನಿಕ ಆಸ್ತಿ ಇವತ್ತು ಲುಕ್ಸಾನಾಗಿದೆ. ಆದರೆ NDRF ಪ್ರಕಾರ ಬರ್ತಕ್ಕಂಥ ಹಣ ಎಷ್ಟು ಅಂತಂದರೆ it is around 1,545. This is the norm in which this much of money we can seek assistance from Government of India. ಆದ್ದರಿಂದ ಆ ಒಂದು
ಇದು ಕ್ರಾಪ್ ಲಾಸ್ ಸಪ್ರೇಟ್ ಆಗಿ
no, crop loss is separate.
ಕೇಳಿರ್ತೀರ.
This is only for infrastructure loss.
This is not our estimate. Our estimate is more than 5,000 plus crores. This estimate, this particular figure of 1,545.23 is again worked out on the parameters given by NDRF.
According to
Sir, ಈ ಬೆಳೆ ನಷ್ಟದ್ದು ಕೇಳಿಲ್ವಾ?
ಅದು ಕೇಳಿದ್ದೀವಿ,
ಅದೆಷ್ಟು
ಅದೆಷ್ಟು ಕೇಳಿಲ್ಲ?
ಅದು ಈ ಸಬ್ಜೆಕ್ಟ್ನಾಗಿಲ್ಲ. ಅದು ಕೇಳಿದೇವೆ.
ಈಗಾಗಲೇ
ಈಗ ನಮ್ಮ ಹತ್ರ ಇರ್ತಕ್ಕಂಥ ಬೆಳೆ ನಷ್ಟ ಏನಾಗಿದೆ, ಆ ಬೆಳೆ ನಷ್ಟಕ್ಕೆ ಈಗಾಗಲೇ 5 ಜಿಲ್ಲೆಯೊಳಗೆ ಆ ಒಂದು ಜಾಯಿಂಟ್ ಇನ್ಸ್ಪೆಕ್ಷನು ಅದೆಲ್ಲ ಆಗಿದೆ. ಇನ್ನೇನು 1, 2, 3 ದಿವಸದೊಳಗೆ ಎಲ್ಲ ಜಿಲ್ಲೆಗಳಲ್ಲಿ, ಅಂದರೆ ಎಲ್ಲಿ ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಿದೆ, ಎಲ್ಲಿ ಹಾನಿಯಾಗಿದೆ, ಅಲ್ಲಿ ರೈತರಿಗೆ ಹಣ ತಲುಪಿಸುವಂಥ ವ್ಯವಸ್ಥೆ ಆಗ್ತದೆ.
ಬಂತ ಅದು? ಅಲ್ಲ, ಸೆಂಟ್ರಿಂದ
That ಇಲ್ಲ
ಸರ್, ಅಸೆಸ್ಮೆಂಟ್
NDRF ಇದು ಬಂತ?
ಇಲ್ಲ, ನಮ್ಮ ಹತ್ರ ಇತ್ತು ದುಡ್ಡು, ಅದೇನು ಸೆಂಟ್ರಿಂದ ಬಂದಿಲ್ಲ.
ಏನು ಫೈನಲ್ ಆಗಿ
ನಮ್ಮ ಹತ್ರ ಏನು ಹಣ ಇತ್ತು ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಸರ್?
ಇದೇನಿದೆ, ಇದಕ್ಕೆ ನಾವು ಹೋಗಿ ಮೆಮೊರಂಡಮ್ ಸಲ್ಲಿಕೆ ಮಾಡ್ತೀವಿ. This 1535 is the money that we have quantified to seek assistance from Government of India on the basis of NDRF rules.
Sir, ಹಿಂದೆ ಇನ್ಫ್ರಾಸ್ಟ್ರಕ್ಚರ್ ಲಾಸ್ ಎಂದು NDRF ಅಲ್ಲಿ ಕೇಳಿದ ಉದಾಹರಣೆ ಇದೆಯಾ ಸರ್?
ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಈಗ ಮಹಾರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೊಟ್ಟಿದ್ದಾರೆ, ಹೋದ ವರ್ಷ ಕೊಟ್ಟಿದ್ದಾರೆ. ನಾವು ಕರ್ನಾಟಕದವರು ಈ ಬಾರಿ ಕೇಳ್ತಾ ಇದ್ದೀವಿ.
ಇದೇ ಫಸ್ಟ್ ಟೈಮ್.
ಇದು this first time.
ಇದು ಈಗ ಕ್ರಾಪ್ ಲಾಸ್ಗೆ ಸ್ಟೇಟ್ ಗೌರ್ಮೆಂಟೇ ಕೊಟ್ಟರು ಲೇಟರ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುತ್ತಾ?
ನಾರ್ಮ್ಸ್ ಪ್ರಕಾರ ಏನು ಬರಬೇಕು ಬರ್ತದೆ, ಬರಬೇಕು. ಸಮಾಜ ಕಲ್ಯಾಣ ಇಲಾಖೆ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಆಯ್ಕೆಯಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಫಲಾನುಭವಿಗಳಿಗೆ ಕೊಳವೆ ಬಾವಿಗಳನ್ನು ಕೊರೆಯಲು ಮತ್ತು ಪಂಪ್ಸೆಟ್ಗಳನ್ನು ಸರಬರಾಜು ಮಾಡಲು 2022ನೇ ಸಾಲಿನಲ್ಲಿ EOI ಮೂಲಕ 2 ವರ್ಷಗಳ ಅವಧಿಗೆ ಗುತ್ತಿಗೆದಾರರನ್ನು ಎಂಪೆನಲ್ ಮಾಡಿಕೊಂಡಿದ್ದು, ಸದರಿ ಅವಧಿಯನ್ನು ಮುಂದಿನ 2 ವರ್ಷಗಳಿಗೆ ವಿಸ್ತರಿಸಲು ಅನುಮೋದನೆ ರಾಜ್ಯ ಸಚಿವ ಸಂಪುಟ ನೀಡಿದೆ.
ಸರ್, ಇದೇ
ಹೇಳಿ.
ಇದೇ ರೀತಿ ಜಾರ್ಜ್
ವಿಚಾರವಾಗಿ ನಿಮ್ಮ ಜಾರ್ಜ್ ಮತ್ತೆ ಮಹಾದೇವಪ್ಪ ನಡುವೆ ಏನಾದರೂ ಮಾತಿನ ವಿನಿಮಯ, ಜಟಾಪಟಿ ಆ ಥರದ್ದು ಏನಾದ್ರು ಆಯ್ತು ಸರ್?
ಜಟಾಪಟಿ ಆಯ್ತಾ ಸರ್?
ಹೇಳಿ.
ಅದಾಗಿರ್ಬೋದು.
ಆತ್ಮೀಯ ಸಂವಾದದಲ್ಲಿ ಜಟಾಪಟಿ ಹೆಂಗಿರುತ್ತೆ?
ಅಲ್ಲ ಅಲ್ಲ, ನೀವು
ಪ್ರೀತಿಯಿಂದ ಆತ್ಮೀಯವಾಗಿ ಚರ್ಚಿಸಿದರು ಅಂತ ಏನಾದ್ರು ಆಗಿದೆ?
ನೀವು ಇದ್ರಲ್ಲ ಸರ್, ಹೇಗೆ ನೋಡಿದ್ರೆ ಅದು ಜಟಾಪಟಿನೂ ಆತ್ಮೀಯ ಸಮಾಧಾನ ಸರ್.
ಯಾವ ರೀತಿ ಆಯ್ತು ಅಂತ
ಜಟಾಪಟಿ ಆಗಿಲ್ಲ, ಎಲ್ಲ ಚರ್ಚೆಗಳು ಆತ್ಮೀಯವಾಗಿಯೇ ಇರ್ತಾವು.
ಸರ್? ಅನುದಾನದ ವಿಚಾರದಲ್ಲಿ ಮಹದೇವಪ್ಪನವರು ಆಕ್ಷೇಪ ಏನಾದ್ರು ವ್ಯಕ್ತಪಡಿಸಿದ್ರ ಸರ್?
ಯಾವುದಕ್ಕೆ ರೀ?
ಅನುದಾನದ ವಿಚಾರದಲ್ಲಿ ಮಹಾದೇವಪ್ಪ ಅವರು ಏನಾದ್ರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರ?
ಹಾಂ, ಇಲ್ಲ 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 ಇಲ್ಲ, ಏನೋ ತಪ್ಪು ಗ್ರಹಿಕೆ ಮಾಡಿಕೊಂಡವ್ರು ಯಾರೋ ನಿಮ್ಮ ಹತ್ರ ಹೆಚ್ಚು ಚರ್ಚೆ ಮಾಡ್ದಂಗೆ ಕಾಣುತ್ತೆ. ಅದರಿಂದ ಕೆಲವು ಪ್ರಶ್ನೆಗಳನ್ನು ತಾವು ತೂರಿ ಬಿಡ್ತಾ ಇದ್ದೀರಿ. ಅದಕ್ಕೇನು ಕಾರಣ ಇಲ್ಲ.
ಬಟ್ SCPTSP ಹಣ ಸರಿಯಾಗಿ ಬಳಕೆ ಆಗ್ತಿದೆಯಾ ಸರ್?
ಹಾಂ,
ಇಂಧನ ಇಲಾಖೆಯಿಂದ SCPTSP ಹಣ ಸರಿಯಾಗಿ ಬಳಕೆ ಆಗ್ತಿದೆಯಾ ಈ ವಿಷಯಕ್ಕೆ?
ಇಲ್ಲ, ಅಲ್ಲ, ಅದಿಲ್ಲ, ನನ್ನ ಹತ್ರ ಸಬ್ಜೆಕ್ಟ್ ಇಲ್ಲ, ನಾನು ತಿಳ್ಕೊಂಡು ಹೇಳ್ಬೇಕು ನಿಮ್ಗೆ ಅಷ್ಟೇ.
ಅಲ್ಲ ಸರ್, ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಇವತ್ತೇನು ಚರ್ಚೆಗೆ ಬಂತು ಸಬ್ಜೆಕ್ಟು, ಇದಕ್ಕೆ SCPTSP ಹಣ ಸರಿಯಾಗಿ ವಿನಿಯೋಗ ಆಗ್ತಿದೆಯಾ?
ಹ್ಞೂ, ಆಗಲಿಕ್ಕೆ ಅದ್ರ ಸಲುವಾಗಿ ಅಂತಲೇ ಮತ್ತೆ ಹಣ ಕೊಡೋದು ಅವ್ರಿಗೆ.
ಅಲ್ಲ ಸರ್, ಬಳಕೆ ಆಗ್ತಿದೆಯಾ?
ಅಲ್ಲ, ಹಂಗಲ್ಲ, ಈಗ SCPTSP ದುಡ್ಡೆಲ್ಲ ಗ್ಯಾರಂಟಿಗೆಲ್ಲ ಬಳಸ್ಕೊಂಡಿದ್ರಲ್ಲ, ಹಂಗೆ ಬೇರೆ ಯಾವ್ದಕ್ಕಾದ್ರು ಬಳಸ್ಕೊಂಡಿದಾರ?
ಅಲ್ಲ, ಇಲ್ಲ ಇಲ್ಲ, ಬಳಸ್ಕೊಳ್ಳೋಕೆ ಬರೋದು ಇಲ್ಲ ಅದು. ಒಳಾಡಳಿತ ಇಲಾಖೆ 2025-26ನೇ ಸಾಲಿನಲ್ಲಿ ಪೊಲೀಸ್ ಇಲಾಖೆಗೆ 241 ವಿವಿಧ ಮಾದರಿಯ ವಾಹನಗಳನ್ನು 34 ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಖರೀದಿಸೋದಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ ಮೂಲ ಸೌಕರ್ಯ ಅಭಿವೃದ್ಧಿ ಯೋಜನೆಯಡಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ 5 ಬೆಂಗಳೂರು ನಗರ ಪಾಲಿಕೆಗಳ ವ್ಯಾಪ್ತಿಯ ವಾರ್ಡ್ ಅಭಿವೃದ್ಧಿಗೆ ಮತ್ತು ಮೂಲ ಸೌಕರ್ಯ ಅಭಿವೃದ್ಧಿ ಕಾಮಗಾರಿಗಳಿಗೆ 1,055 ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಕೈಗೊಳ್ಳುವ ಕ್ರಿಯಾ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದ್ದೇವೆ.
ಏನೇನು ಸರ್, ಏನೇನು ಕಾಮಗಾರಿ ಸರ್?
ಪಾಟ್ಹೋಲ್ಸ್ ಸರ್.
ಇದನ್ನು ಕೊಟ್ರಿಂದ
1,000 ಕೋಟಿ ಇತ್ತಲ್ಲ ಸರ್ ಅದು
ಅಲ್ಲ, ಇದು ಹೊಸ ಅಲೋಕೇಶನ್ ಇಲ್ಲ ಅಲೋಕೇಶನ್ ಆಗಿರೋದು ರೀಡಿಸ್ಟ್ರಿಬ್ಯೂಟ್ ಮಾಡಿರೋದಾ ಸರ್ ಐದು ಕಾರ್ಪೊರೇಷನ್ಗಳಿಗೆ?
this is new allocation to these corporations.
ಈಗ ಮೊದಲು
for pot holes develop pot hole sir, ಅದು ಬೇರೆ ಡೆವಲಪ್ಮೆಂಟ್.
ಮೊದಲು 1,000 ಕೋಟಿ ರೂಪಾಯಿ ಅನೌನ್ಸ್ ಮಾಡಿದ್ರು CM, ಅದ್ರದ್ದು ಆದೇಶ ಸರ್.
ಇಲ್ಲ, ಇದೆಲ್ಲ ಇದು ಹೊಸದಿದು. 1,055 ಕೋಟಿ ರೂಪಾಯಿಗಳ ಮೊತ್ತ ಏನಿದೆ ಇದು ಹೊಸ ಕ್ರಿಯಾ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆ ನೀಡಿರೋದು. ನಗರಾಭಿವೃದ್ಧಿ ಇಲಾಖೆ ವಿಶೇಷ ಮೂಲಭೂತ ಸೌಕರ್ಯಕ್ಕೆ
ಆಕ್ಷನ್ ಪ್ಲಾನ್ ಏನಿದೆ ಸರ್?
ಅಲ್ಲ, ಏನೇನ್ ಮಾಡ್ತಾರೆ ಅಂತ?
ಏನೇನ್ ಮಾಡ್ತಾರೆ ಆಕ್ಷನ್ ಪ್ಲಾನ್?
ನೋಡಿ, action plan for ward works in Bangalore central city ಇದರಲ್ಲಿ CV Raman Nagar, Shantinagar, Shantinagar, Shantinagar. This is of voluminous thing. If you are very specifically interested, there is Annex 1, Annex 2, Annex 3 and Annex 4. <coughs> ಇವು ಬೇಕು ಅಂದರೆ ನಿಮ್ಗೆ I can give you copy.
ಕಳಿಸ್ಬಿಡಿ sir.
It is of about 40 pages. I will send you the copy. ನಗರಾಭಿವೃದ್ಧಿ ಇಲಾಖೆ ವಿಶೇಷ ಮೂಲಭೂತ ಸೌಕರ್ಯಕ್ಕೆ ಬಂಡವಾಳ ಬೆಂಬಲ ಯೋಜನೆಯಡಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯಲ್ಲಿರುವ 5 ಬೆಂಗಳೂರು ನಗರ ಪಾಲಿಕೆಗಳಲ್ಲಿನ ಮುಖ್ಯ ಮತ್ತು ಉಪಮುಖ್ಯ ರಸ್ತೆಗಳ ಡಾಂಬರೀಕರಣ ಕಾಮಗಾರಿಗಳನ್ನು 1241.57 ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಕೈಗೊಳ್ಳುವ ಕ್ರಿಯಾ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದೆ. ಒಂದು ಇದನ್ನು ನಾನು ಸ್ಕಿಪ್ ಮಾಡಿದೆ, ನೀವು ಕೇಳಿದ್ರಿ 18ನೇದ್ದು. ಇದನ್ನು ಕೊಡಿ, 18, 18, 18.
ಅದು ನಿಮ್ಮದೇ ಡಿಪಾರ್ಟ್ಮೆಂಟ್
ಕಾನೂನು ಇಲಾಖೆಯವರು ನಾವು ಈ subordinate courts, judiciary, district judiciary ಅಂತ ಹೇಳ್ತೇವಲ್ಲ, ಡಿಸ್ಟ್ರಿಕ್ಟ್ ಜುಡಿಷಿಯರಿ ರಿಫಾರ್ಮ್ಸ್ ಕುರಿತಂತೆ ಒಂದು ಕರಡು ಮಸೂದೆಯನ್ನು ಒಪ್ಪಿಗೆಗಾಗಿ ಇವತ್ತು ಕ್ಯಾಬಿನೆಟ್ಗೆ ಸಲ್ಲಿಕೆಯಾಗಿತ್ತು. ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕುರಿತಂತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಇನ್ನೂ ಹೆಚ್ಚಿನ ವಿವರ ಕೊಡಬೇಕಾಗಿತ್ತು, ತಮ್ಮ ಅಭಿಪ್ರಾಯವನ್ನು ನೀಡಬೇಕಾಗಿತ್ತು. ಆ ಹಿನ್ನೆಲೆಯೊಳಗೆ ಇವತ್ತು ತಂದಂಥ Karnataka district judiciary reforms bill ಇದು ಮುಂದೆ ಹಾಕಿದ್ದೇವೆ. We have deferred it to next meeting since FD is to give its opinion.
ಈಗ ಇದು ಇಂಟರ್ನಲ್ ರಿಸರ್ವೇಶನ್ ಏನಾಯ್ತು sir? Internal
One second, I will complete these subjects and
ಇದು incubators.
ಆ ಇನ್ಕ್ಯುಬೇಟರ್ಸ್ ಕೇಳಿದ್ರಲ್ಲ, 5 incubators, 8 incubators.
8.
ಒಂದು TBIಗಳ ಹೆಸರು technology business incubator NIE, that is the National Institute of Engineering Mysuru, 995.45 lakh. Technology business incubator, centre for innovation and entrepreneurship in horticultural biotechnology, University of Horticulture Science, Bagalkot, 1,000 lakhs. Then Inopoy Foundation of Technology, this is deemed university, 1,000 lakhs. Anveshana Innovation and Entrepreneurial Forum, that is PS Institute of Technology and Management, 999 lakhs. This is for Karnataka Startup of Policy 2022-27, Technology Business Incubators. And ಅದನ್ನು ಹೇಳೋದು ಇಲ್ಲಿ ಈಗ for example, innovation entrepreneurship in horticulture biotechnology. ಹಾಂ, ಲಾಸ್ಟ್ನಲ್ಲಿ ಸಾರಿ ಮೈಸೂರು, ಬಾಗಲಕೋಟೆ, ಯೆನೆಪೋಯ ಅಂದು ಮ್ಯಾಂಗ್ಳೂರು, PSದು Shivamogga, Dharwad Institute of Mental Health and Neuro Sciences Dharwad 1,000 crores, VRIF TBI, Visvesvaraya Technology University Belagavi, Technology Business Incubator KLE Technological University, Doctor MS Sheshagiri campus Belagavi. ಇದು ಬೇಕಾ ನಿಮಗೆ?
ಕಳಿಸ್ಬಿಡಿ.
ಎಸ್ ಜೋಶಿ, ಕೈಂಡ್ಲಿ ಸೆಂಡ್. ಆಮೇಲೆ ಇದನ್ನು ಕೊಡ್ರಿ, 21st, 22nd. ನಮ್ಮ 26 ಆದಮೇಲೆ ಅವ್ನು ಹೇಳ್ತೇನೆ ಅಂತ.
ಹಾಂ, ಏನು ಸರ್ ಅದು ಜೋಕ್?
ಹಾಂ,
ಏನು ಹೇಳಿದ್ರಿ ಸರ್ ಜೋಕ್? ನಾವು ಕೇಳಿಸ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ, ಅವ್ರು ಕೇಳಿದರು, ಯಾವುದಿಲ್ಲ ಅದನ್ನು ಕೇಳಿದ್ರು ಅವರು.
ಹೌದು, ಅಲ್ಲ ನಿನ್ನೆ CM ಅವರೇ ಹೇಳಿದ್ದಲ್ವ ಸರ್, ಇದು ನಾವು ನಾಳೆ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡ್ತೀವಿ ಅಂತ ನಿನ್ನೆ ಮೀಟಿಂಗ್ ಮಾಡಿದ್ಮೇಲೆ ಹೇಳಿದ್ರು. ಹಾಂ, ಅದೇ CM ಅವರೇ ಹೇಳಿದ್ರು. ನೀವೇ ಹೇಳಿದ್ರು.
ಬೆಂಗಳೂರು ನಗರದ ಸಮಗ್ರ ಘನತ್ಯಾಜ್ಯ ನಿರ್ವಹಣೆ ಟೆರ್ರಾಫಾರ್ಮ್ ಬಯೋಟೆಕ್ನಾಲಜೀಸ್ ಲಿಮಿಟೆಡ್ ಸಂಸ್ಥೆಯವರಿಗೆ ಪ್ರತಿ ಎಕರೆಗೆ ಒಟ್ಟಾರೆ 1.50 ಕೋಟಿ ರೂಪಾಯಿಗಳ ಭೂ ಪರಿಹಾರ ಪಾವತಿಸಲು ಸರ್ಕಾರ ಆದೇಶ ಹೊರಡಿಸೋದಕ್ಕೆ ಸಚಿವ ಸಂಪುಟ ತನ್ನ ಅನುಮೋದನೆಯನ್ನು ನೀಡಿದೆ.
ಹಾಂ
ಕೇಳ್ರಿ ಈಗ
ಹಾಂ, ಈಗ ಒಳ ಮೀಸಲಾತಿ ಏನಾಯ್ತು ಸರ್?
ಒಳ ಮೀಸಲಾತಿದು ನಾನು ನಿನ್ನೆ ತಮಗೆ ಹೇಳಿದೆ.
ಒಂದು, ನಿನ್ನೆ ನಾವು ಮೊನ್ನೆ ಮುಖ್ಯಮಂತ್ರಿಗಳು, ಮಹಾದೇವಪ್ಪನವರು, ಮುನಿಯಪ್ಪನವರು, ನಾನು, ನಮ್ಮ ಕಾರ್ಯದರ್ಶಿಗಳು, ಸೋಷಿಯಲ್ ವೆಲ್ಫೇರ್ ಕಾರ್ಯದರ್ಶಿಗಳು ಎಲ್ಲರೂ ಚರ್ಚೆ ಮಾಡಿ ನಾವು ಮಸೂದೆ ಮಾಡ್ಬೋದೆ, ಕಾನೂನು ಮಾಡ್ಬೋದೆ ಅನ್ನೋದನ್ನು ಚರ್ಚೆ ಮಾಡಿ, ಒಂದು ವೇಳೆ ಮಸೂದೆ ಮಾಡೋದು ಸಾಧ್ಯ ಆದರೆ ಅದನ್ನು ನೀವು ಕ್ಯಾಬಿನೆಟ್ಟಿಗೆ, ನಾಳೆ ಕ್ಯಾಬಿನೆಟ್ಟಿಗೆ ತೊಗೊಂಡು ಬನ್ನಿ ಅಂತ ಹೇಳಿದರು. ಆದರೆ ಇವತ್ತು ನಿನ್ನೆ ಆ ಸಭೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮಾನ್ಯ ಮಹಾದೇವಪ್ಪನವರು ಲಭ್ಯ ಇರಲಿಲ್ಲ, ಅವ್ರು ಬೇಗ ಹೋಗಿದ್ದರು. ಆ ಹಿನ್ನೆಲೆಯೊಳಗೆ ನಾವು ಮುಂದೆ ಹಾಕಿದ್ದೇವೆ. ಇನ್ನೊಂದು 2-3 ದಿವಸದಲ್ಲಿ ಮತ್ತೆ ಸಭೆ ಮಾಡ್ತೀವಿ. ಮುಂದಿನ ಕ್ಯಾಬಿನೆಟ್ ಹೊತ್ತಿಗೆ ಆ ಮಸೂದೆಯನ್ನು ತರೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೇವೆ.
ಅಂದ್ರೆ ರೀಸ್ಟ್ರಕ್ಚರ್ ಮಾಡ್ತೀರಾ? ರೀಸ್ಟ್ರಕ್ಚರ್ ಮಾಡ್ತೀರಾ?
ರೀಸ್ಟ್ರಕ್ಚರ್ ಮಾಡೋದಿಲ್ಲ, ಮಸೂದೆಯನ್ನು ಮಾಡ್ತೀವಿ. With the existing whatever decision the government has taken, will do necessary bill so that it will be more useful and administratively there will be a lot of force. That is the intention.
ಆಮೇಲೆ ನಿನ್ನೆ ನಾಳೆ ಇದಕ್ಕೆ ಸಂಬಂಧಪಟ್ಟಂಗೆ CM ಅವರು ಒಂದು ಮೀಟಿಂಗ್ ಕರೆದಿದ್ದಾರಲ್ಲ ಸರ್, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ.
ಒಳ ಮೀಸಲಾತಿ ಸಂಬಂಧಪಟ್ಟಾಗೆ ನಿನ್ನ ಮೀಟಿಂಗ್ ಕರೆದ ಮೇಲೆನ ಆಗಿರುವ ನಿರ್ಣಯದ ಮೇಲೆ ನಾ ಇದನ್ನು ಹೇಳಿದೆ. ಈಗ
ಅಲ್ಲ, ಇದಾಯ್ತು, ನಿನ್ನೆದಾಯ್ತು. ನಾಳೆ ಕೂಡ ಕರೆದಿ
ನಿನ್ನೆ ಸಾಯಂಕಾಲ ಏನಿತ್ತು ಅಂದರೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬೋದ್ರ ಸಲುವಾಗಿ ಆ ಸಭೆ ಇತ್ತು. ಆದರೆ ಆ ಸಭೆ ನಿನ್ನೆ ನಮ್ಮದು ಆ ಸಭೆನೇ ಲೇಟ್ ಆಯಿತು ಅಂತೇಳಿ ರದ್ದಾಗಿತ್ತು. ಆ ಹಿನ್ನೆಲೆಯೊಳಗೆ ಅದಕ್ಕೆ ಮತ್ತೊಂದು ದಿನಾಂಕವನ್ನು ಫಿಕ್ಸ್ ಮಾಡ್ತೀವಿ. ಬೆಳಗಾವಿ ಸೆಷನ್ ಡೇಟನ್ನು ಫಿಕ್ಸ್ ಮಾಡೋದಕ್ಕೆ ಇವತ್ತು ವಿಷಯ ಇರಲಿಲ್ಲ. ಅದು ಯಾವುದೋ ಡೇಟನ್ನು ಸದ್ಯಕ್ಕೆ ಫಿಕ್ಸ್ ಮಾಡಿಲ್ಲ.
ಅಲ್ಲ, ಹೊರಟ್ಟಿಯವರು ಡಿಸೆಂಬರ್ 8 ಅಂತ ಹೇಳಿದ್ದಾರೆ.
ನಾವು ಕ್ಯಾಬಿನೆಟ್ನೊಳಗೆ ಅಧಿಕೃತವಾಗಿ ಯಾವುದೇ ನಿರ್ಣಯ ತಗೊಂಡಿಲ್ಲ.
ಸರ್, ಇನ್ನೊಂದು ಇದು ಬೊರ್ಕಾಯಿ.
ಕೇಳ್ತಾ ಇಲ್ಲ ನೀವು? ಇಲ್ಲ ಇಲ್ಲ, ಸ್ಟೇ
ನೆಕ್ಸ್ಟ್ ವಿಚಾರಣೆಗೆ ಬರ್ತಿದೆ.
ಅಲ್ಲ, ವಿಚಾರಣೆಗೆ ಬರ್ಬೋದು. ಆವಾಗ ನಮ್ಮ ವಕೀಲರುಗಳು ಅದಕ್ಕೇನು ಉತ್ತರಿಸ್ಬೇಕು ಉತ್ತರಿಸ್ತಾರೆ.
ಸಬ್ ಕಮಿಟಿ ಇದೆ, ಬಂದು ಮಿನಿಸ್ಟ್ರು ವೇಟ್ ಮಾಡ್ತಾ ಇದ್ದಾರೆ.
ಹೌದಾ? ಹೌದು. Naturally, if there is stay, we will try to get it vacated, and that may not come in the way of our bill making. Then, if there was any hurdle, it would have come to our notice by this time.
Thank you.
Sir, ಈಗ ಹಿಂದಿನ ಸಂಪುಟ ಸಭೆಯಲ್ಲಿ ಸಂಘ ಸಂಸ್ಥೆಗಳ ಸರ್ಕಾರಿ ಜಾಗದಲ್ಲಿ ಸಂಘ ಸಂಸ್ಥೆಗಳ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ ನಿರ್ಬಂಧಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ಕೊಟ್ಟ ಆದೇಶದ ಬಗ್ಗೆ ಏನಾದ್ರು ಚರ್ಚೆ ಆಯ್ತು ಸರ್? ಮೇಲ್ಮನವಿ ಹೋಗ್ತೇವೆ ಅಂತ ಮುಖ್ಯಮಂತ್ರಿಗಳು ಹೇಳಿ.
ಆ ರೀತಿ ಯಾವುದೇ ವಿಷಯ ಇವತ್ತು ಚರ್ಚೆಗೆ ಬಂದಿಲ್ಲ. ಮೇಲ್ಮನವಿ ಮಾಡಬೇಕು ಅಂಥೇಳಿ ನಿರ್ಣಯ ಮಾಡಿದ್ದೇವೆ. ಅದನ್ನ ಈಗಾಗಲೇ ಸರ್ಕಾರ ಘೋಷಣೆಯೂ ಮಾಡಿದೆ. ಇಲ್ಲ ಇಲ್ಲ, ಅದು ಚರ್ಚೆ ಬಂದಿಲ್ಲ ಅವತ್ತು. Thank you.
Sir sir sir, ನಿಮ್ಮ ಇಲಾಖೆದು ಒಂದು ಕ್ಲಾರಿಫಿಕೇಶನ್ ಸರ್.
ಹಾಂ, ಹೇಳಿ.
ಬೆಳಿಗ್ಗೆ ಹೇಳಿದ್ರಿ, ನಾನು MD ಹತ್ರ ಮಾಹಿತಿ ಕೇಳಿದ್ದೀನಿ ಅಂತ.
ಹಾಂ ಹಾಂ ಹಾಂ.
ಆ ವಯನಾಡು ವಿಚಾರವಾಗಿ ಏನಾದ್ರು ಮಾಹಿತಿ ಬಂತ ಸರ್?
ಹಾಂ.
ಏನೇ ಆಕ್ಚುಲಿ ಏನ್ ಸರ್ ಅದು?
ಇಲ್ಲ ಇಲ್ಲ, ನಾನು ತಮ್ಮ ಹತ್ರ ಮಾತಾಡಿದ ಸಂದರ್ಭದಲ್ಲಿನೇ ಅವರಿಗೆ I have asked his explanation. I have yet not got it. I also come from cabinet to here only. After I get that information, I may share something. Thank you.
Khader ಬಗ್ಗೆ ನಿಮ್ಮ ಮಾಜಿ ಸ್ಪೀಕರ್ UT ಕಾಗೇರಿ ಅವರು ಗುರುತರವಾದ ಆರೋಪ ಮಾಡಿದ್ದಾರೆ. UT Khader ವಿರುದ್ಧವಾಗಿ ಸ್ಮಾರ್ಟ್ ಕ್ಲಾಸ್ ವಿಚಾರ ಇರ್ಬೋದು, ಅಥವಾ ಈ ಗೇಟ್ ಹಾಕೋ ವಿಚಾರ ಇರ್ಬೋದು, ಬುಕ್ ಶೋ ಮಾಡೋದು ಇರ್ಬೋದು, ಬೇರೆ ಬೇರೆದರಲ್ಲಿ ಸಾಕಷ್ಟು ಕರಪ್ಷನ್ ಆಗಿದೆ ಅಂತ ಚಾರ್ಜಸ್ ಮಾಡಿದ್ದಾರೆ.
ಅದಕ್ಕೆ ಮಾನ್ಯ ಖಾದರ್ ಅವರು ಉತ್ತರ ಕೊಟ್ಟಿದ್ದಾರೆ. ಸ್ಪೀಕರ್ ಮೇಲೆ ಅಲಿಗೇಷನ್ ಮಾಡ್ತಕ್ಕಂಥದ್ದು ಅದು ಎಷ್ಟು ಈತನೋ ಗೊತ್ತಿಲ್ಲ, ಆದರೆ ಉತ್ತಮ ಕೆಲಸಗಳು ಆಗಿವೆ ಆಗಿವೆ ಅಂಥೇಳಿ ಪ್ರಶಂಸೆ ಬರ್ತಾ ಇದೆ. ಅದು ಏನಾದರೂ ಅವರ ಆರೋಪ ಅದರಲ್ಲಿ ತಥ್ಯ ಇತ್ತಂದರೆ ಅದಕ್ಕೆ ಏನು ಮಾಡೋದಕ್ಕೆ ಸ್ಪಂದನೆ ಮಾಡೋದಕ್ಕೆ ಮಾನ್ಯ ಖಾದರ್ ಅವರು ತಮ್ಮದೇ ಆಗಿರ್ತಕ್ಕಂಥ ಉತ್ತರವನ್ನು ನೀಡಿದ್ದಾರೆ. ಬಹುಶಃ ಅದು ಸಾಕಾಗ್ಬೋದು ಅಂತ ನನ್ನ ಅಭಿಪ್ರಾಯ.
ಇಲ್ಲ. Sir, if you can brief us what was the important decision that has taken in today's